ಸಮಾಂತರ ಶ್ರೇಣಿಗಳಿಗೆ ಸಂಬಂಧಪಟ್ಟಂಗೆ ಪುನರಾವರ್ತನೆ ಬರುತ್ತೆ. ಸೊ ಪ್ರಶ್ನೆ ಇಲ್ಲಿ ಜನರಲಾಗಿ ಕೊಟ್ಟಾರ, ಅದಕ್ಕೆ ಇಷ್ಟು ಅಂಕ ಅಂತ ಇಲ್ಲ, ಯಾವುದಾದ್ರೂ ಸೂತ್ರ ಬರ್ಬೋದು ಅನ್ನೋ ಕಾರಣಕ್ಕೆ ಸಮಾಂತರ ಶ್ರೇಣಿಯ ಸೂತ್ರಗಳು ಮತ್ತು ಅರ್ಥಗಳನ್ನು ಬರೆಯಿರಿ. ಓಕೆನಾ? ಸೂತ್ರಗಳನ್ನ ಬರೆಯೋಣ, ಅದು ಅರ್ಥನ ಹಾಗೆ ಹೇಳೋಣ. ಓಕೆನಾ? ಮೊದಲನೇದಾಗಿ ಸಮಾಂತರ ಶ್ರೇಣಿಯಲ್ಲಿ ನನಗೇನು ಬರ್ಬೋದಪ್ಪ? ಎನ್ನನೇ ಪದ ಕಂಡುಹಿಡಿದು. ಓಕೆನಾ? ಎನ್ನನೇ ಪದ ಅಥವಾ ಕೊನೆಯ ಪದ A N is equal to A plus N minus one into ಎನ್ನನೇ ಪದ ಕಂಡುಹಿಡಿದು. ಓಕೆನಾ? ಹಾಗಾದ್ರೆ ನೆಕ್ಸ್ಟ್ ಏನು ಸೂತ್ರ ಬರ್ಬೋದಪ್ಪ? ಎಸ್ ಎನ್ ಅಂದರೆ ಎನ್ ಪದಗಳ ಮೊತ್ತ. S N is equal to N by two into two A plus N minus one into D. ಇದು ಎನ್ನನೇ ಪದ, ಇದು ಎನ್ ಪದಗಳ ಮೊತ್ತ. ಇದರಲ್ಲೇ ಮೊದಲ ಪದ ಹಾಗೂ ಕೊನೆಯ ಪದ ಏನಾದರೂ ಗೊತ್ತಿದ್ರೆ ಏನು ಬರ್ಕಂತೀಯ ಅದರ ಸೂತ್ರ? S N is equal to N by two into A plus A N. ಈ ಸೂತ್ರನ ಬರೀತೀವಿ. ಹಾಗಾದ್ರೆ ಇನ್ನೂ ಸೂತ್ರಗಳು ಇದಾವ? ಇದಾವೆ ಖಂಡಿತ. ಏನು ನಿನಗೆ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಏನಾದ್ರು ಕೇಳಿದ್ರೆ, ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕೇಳಿದ್ರೆ ಹೇಳ್ತೀರಾ ನೋಡೋಣ. S N is equal to N into N plus one divided by ಎರಡು. Very good, very good. S N is equal to N into N plus one by ಎರಡು. ಇದು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕೇಳಿದ್ರೆ. ಸರ್ ಈ ಸೂತ್ರ ಬೇಕೇ ಬೇಕಾ? ಅದು ಇಲ್ಲದ್ರೂ ಮಾಡ್ಬೋದು, ಸುಮ್ಮನೆ ಕಷ್ಟಪಡಬೇಕಾಗತ್ತೆ. ಈ ಸೂತ್ರದಲ್ಲಿ ಎಲ್ಲದೂ ಬರುತ್ತೆ, ಎನ್ ಪದಗಳ ಮೊತ್ತ ಸೂತ್ರದಲ್ಲಿ ಮ್ಯಾಕ್ಸಿಮಮ್ ಎಲ್ಲದೂ ಬರುತ್ತೆ. ಆದರೆ ನಿನಗೆ ಬೇಗ ಸಮಯ ಉಳಿತಾಯ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು ಈ ಸೂತ್ರನ ನೇರವಾಗಿ ನೆನಪಿಟ್ಕೊಂಡೆ. ಇದಾದಮೇಲೆ ನಿನಗೆ ಸ್ವಾಭಾವಿಕ ಸರಿ ಸಂಖ್ಯೆಗಳ ಮೊತ್ತ ಬರುತ್ತೆ. ಸ್ವಾಭಾವಿಕ ಸರಿ ಸಂಖ್ಯೆಗಳ ಮೊತ್ತ ಹಾಂ ಹೇಳಪ್ಪ. S N is equal to N into N plus one, ಇದಿರಲ್ಲ ಅಷ್ಟೇ, ಡಿವೈಡೆಡ್ ಬೈ ಟು ಇರಲ್ಲ. ಸರಿ ಸಂಖ್ಯೆಗಳ ಮೊತ್ತ ಹೇಳಿದರೆ S N is equal to N into N plus one. ಆ ನಂತರ ಸ್ವಾಭಾವಿಕ ಬೆಸ ಸಂಖ್ಯೆಗಳ ಮೊತ್ತ, ಇದು ಒಂದು ಅಂಕಕ್ಕೆ ಬಹಳ ಕೇಳಿದ್ದಾರೆ. ಆ ಇದು ಬಹಳ ಈಸಿನೂ ಇರುತ್ತೆ ಕೂಡ. S N is equal to N square, ಇದೊಂದು ಸೂತ್ರ ಬರುತ್ತೆ. ಇನ್ನೂ ಒಂದು ಸೂತ್ರ ಬರ್ಬೋದು, ಅರ್ಥ ಆಗ್ತಿದೆಯಾ ಸರ್? ಇದೇನು ಸರ್ ಎಲ್ಲ ಸೂತ್ರನೂ ಹೇಳಿದ್ರಿ, ಇನ್ನೊಂದು ಸೂತ್ರ ನಿನ್ನ ಸಾ ಸಾಮಾನ್ಯ ರೂಪ ಯಾರೋ ಹೇಳಿದ್ರಿ, ವೆರಿ ಗುಡ್. ಸಾಮಾನ್ಯ ಇನ್ನೂ ಸೂತ್ರಗಳು ಹೇಳಿದ್ರೆ ಮೂರು ಪದಗಳ ಮೊತ್ತ ಅಂತ ಕೊಟ್ಟಾಗ ಯಾವ ಥರ ಬರ್ಕೊಳೋದು, ಇದೊಂಚೂರು ಗೊತ್ತಿರಲಿ. ಮೂರು ಪದಗಳ ಮೊತ್ತ ಈ ಥರ ಕೊಟ್ಟಾಗ ಸಾಮಾನ್ಯ ರೂಪ ಹೆಂಗೆ ಬರ್ಕೋಬೇಕು? A minus D A A plus B.
ಈ ಥರ ಕೊಟ್ಟರೆ ಹಂಗೆ ಬರ್ಕೋಬೇಕು. ಮೂರು ಪದಗಳನ್ನ ಯಾವುವು ಅಂತ ಬರ್ಕೊಳೋದಾದ್ರೆ. ನೆಕ್ಸ್ಟು ನಾಲ್ಕು ಪದಗಳ ಮೊತ್ತ ಅಂತ ಕೊಟ್ಟಾಗ ಅದೇ ಬೇರೆ ಪ್ಯಾಟರ್ನ್ ಬರುತ್ತೆ, ಇವನ್ ಮರೆಯಂಗಿಲ್ಲ. ನಾಲ್ಕು ಪದಗಳ ಮೊತ್ತ ಎ ಮೈನಸ್ ಮೂರು D, A minus D, A plus D, A plus ಮೂರು, ಈ ಥರ ಬರ್ಕೋಬೇಕಾಗುತ್ತೆ. ಮೂರು ಪದಗಳಂತ ಕೊಡ್ತೀರಿ, ಮೂರು ಪದಗಳ ಮೊತ್ತ ಅಂತ ಕೊಟ್ಟಾಗ ಆ ರೀತಿ, ನಾಲ್ಕು ಪದಗಳ ಮೊತ್ತ ಅಂತ ಕೊಟ್ಟಾಗ ಈ ಥರ ಬರ್ಕೋಬೇಕಾಗುತ್ತೆ. ನೆಕ್ಸ್ಟು ಈಗ ಎರಡು ಪದಗಳ ಎರಡು ನೋಡಿ, ಎರಡು ಸಮಾಂತರ ಶ್ರೇಣಿಲಿ ಮುಂದಿನ ಹಾಗೂ ಹಿಂದಿನ ಪದಗಳ ಮೊತ್ತಗಳನ್ನು ಕೊಟ್ಟಿರ್ತಾರೆ. ಅವಾಗ ಏನೇನ ಪದ ಕಂಡುಹಿಡಿಬೇಕು. ಅವಾಗ A N is equal to S N minus S N minus one. ಇದೊಂದು ಲಾಸ್ಟ್, ಇದೊಂದು ಲಾಸ್ಟ್. ಓಕೆನಾ? ಕೆಲವೊಮ್ಮೆ ನೇರವಾಗಿ ಈ ಥರ ಹಾಕೊಂಡ್ರೆ ಬರುತ್ತೆ, ಇಲ್ಲ ಅಂದರೆ ಅರ್ಧ ನಿಮಿಷದಾಗ ಕೆಲಸ ಐದು ನಿಮಿಷ ತಗೊಳತ್ತೆ. ಅದಕ್ಕೆ ಎಲ್ಲ ಸೂತ್ರಗಳನ್ನು ನೀನು ಚೆನ್ನಾಗಿ ನೆನಪಿಟ್ಕೊಂಡಿರ್ಬೇಕು. ಓಕೆನಾ? ಇವೆಲ್ಲವನ್ನೂ ಸೇರಿಸಿ ಯಾವ್ದಾದ್ರು ಒಂದು ಬಂದರೆ ನಿನಗೆ ಹೆಚ್ಚು ಒಂದು ಅಂಕಕ್ಕೆ ಬರುತ್ತೆ ಸೂತ್ರಗಳು. ಇಲ್ಲಿ ನೀನು ಇದ್ರ ಬಳಕೆ ಬರ್ತಕ್ಕಂಥದ್ದು ಭಾಳಷ್ಟಿದೆ. ಇದು ಇದು ಇವೆರಡರಲ್ಲಿ ಒಂದು ಬಂದೇ ಬರುತ್ತೆ, ಗೊತ್ತಿರಲಿ ನಿನಗೆ. ಇವೆರಡರಲ್ಲಿ ಒಂದು ಎರಡು ಅಂಕಕ್ಕೆ ಬಂದೇ ಬರುತ್ತೆ. ನೀವು ನಾವು ಈಗಾಗಲೇ ಭಾಳಷ್ಟು ಸರಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಾಗ ಚರ್ಚೆ ಮಾಡಿದ್ದೀವಿ. ಆದರೂ ಕೂಡ ಇವತ್ತು ಮತ್ತೊಂದು ಸರಿ ಸಮಾಂತರ ಶ್ರೇಣಿಗಳು ಪುನರಾವರ್ತನೆ ಚರ್ಚೆ ಮಾಡ್ತೀನಿ, ತೊಂದರೆ ಇಲ್ಲ, ಇದು ಗೊತ್ತಿರಲಿ. ಓಕೆನೇನಪ್ಪ? ಹಾಗಾದ್ರೆ ಮುಂದಕ್ಕೆ ಹೋಗೋಣ. ಸೊ ಪ್ರಶ್ನೆಗಳಿಗೆ ಬರೋಣ. ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ? ಓಕೆನಾ? ಬರ್ಕೋಣ ಪರಿಹಾರನ. ಸೊ ಎರಡು ಅಂಕಿಗಳ ಎಷ್ಟು ಮೂರರಿಂದ ಭಾಗ ಆಗುತ್ತೆ, ಎರಡು ಅಂಕಿಗಳನ್ನ ನಾವು ಬರ್ಕೋಬೇಕು. ಪ್ರಶ್ನೆ ಈ ರೀತಿ ಇದೆ, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ? ಸೊ ಪರಿಹಾರ ಬರ್ಕೊಳೋದಾದ್ರೆ ನಾವು ಫಸ್ಟು ಶ್ರೇಣಿ ಬರ್ಕೋಬೇಕಾಗತ್ತೆ. ಎರಡಂಕಿ ಸಂಖ್ಯೆ ಆಗ್ಬೇಕು, ಮೂರಿಂದ ಭಾಗ ಆಗ್ಬೇಕು. ಸೊ ಹತ್ತು ಎರಡಂಕಿ ಸಂಖ್ಯೆ, ಬಟ್ ಮೂರಿಂದ ಭಾಗ ಆಗುತ್ತಾ? ಇಲ್ಲ. ಅದಾದ್ಮೇಲೆ ಹನ್ನೊಂದು, ಹನ್ನೆರಡಕ್ಕೆ ಬರ್ತೀವಿ ನಾವು. ಹನ್ನೆರಡು ಮೂರಿಂದ ಭಾಗ ಆಗುತ್ತೇನಪ್ಪ? ಹನ್ನೆರಡು. ಆಮೇಲೆ ಮುಂದಿನ ಸಂಖ್ಯೆಗೆ ಏನು ಯೋಚನೆ ಮಾಡ್ಬೇಡ ನೀನು, ಮೂರು ಮೂರು ಕೂಡ್ಕೊಂತ ಹೋಗು. ಹನ್ನೆರಡು, ಹದಿನೈದು, ಹದಿನೈದು, ಇವೆಲ್ಲ ಮೂರರಿಂದ ಭಾಗಿಸಲ್ಪಡ್ತವೆ. ಈಗ ನಿನಗೆ ಗೊತ್ತಾಗಬೇಕಾಗಿರೋದು ಎರಡಂಕಿ ಸಂಖ್ಯೆ ಕೊನೆಯದೆಷ್ಟು? ತೊಂಬತ್ತೊಂಬತ್ತು. ಮೂರಿಂದ ಭಾಗ ಆಗುತ್ತಾ? ಹ್ಞೂ, ಭಾಗ ಆಗುತ್ತೆ ಅಂದ್ರೆ ಸಮಸ್ಯೆನೇ ಇಲ್ಲ. ತೊಂಬತ್ತೊಂಬತ್ತನ್ನು ಬರ್ಬೋದು. ಈ ಇದರ ಸಹಾಯದಿಂದ ಮೊದಲ ಪದ ಬರ್ಕೋಬೇಕು. ಮೊದಲ ಪದ ಎಷ್ಟಪ್ಪ? ಹನ್ನೆರಡು. ಸಾಮಾನ್ಯ ವ್ಯತ್ಯಾಸ ಎಷ್ಟೆಷ್ಟು ಜಾಸ್ತಿ ಆಗಿದೆ? ಇದು ಒಂದು ಏರಿಕೆ ಕ್ರಮದಲ್ಲಿರುವ ಸಮಾಂತರ ಶ್ರೇಣಿ, ಹಾಗಾಗಿ ಪ್ಲಸ್ ಅಲ್ಲಿ ಬರುತ್ತೆ ಸಾಮಾನ್ಯ ವ್ಯತ್ಯಾಸ, ಡಿ ಮೂರು ಬರುತ್ತೆ. ಕೊನೆಯ ಪದವನ್ನೇ ಕೊಟ್ಟಿದೆ ನೋಡಿ, A N is equal to ತೊಂಬತ್ತೊಂಬತ್ತು. ಎಷ್ಟು ಪದಗಳು ಅಂದರೆ ನೀನು ಕಂಡುಹಿಡಿಬೇಕಾದ್ರೆ ಎನ್ ಅನ್ನು ಕಂಡುಹಿಡಿಬೇಕು. ಓಕೆನಾ? ಎ ಗೊತ್ತು, ಡಿ ಗೊತ್ತು, ಎ ಎನ್ ಗೊತ್ತಾಯಿತು. ಹಾಗಾದರೆ ಯಾವ ಸೂತ್ರ ಹಾಕಂತೀಯ? ಎ ಎನ್ ಸೂತ್ರ ಹಾಕಂತ. A N is equal to A plus N minus ಒಂದು ಇಂಟು ಡಿ. ಈ ಸೂತ್ರವನ್ನು ಹಾಕೊಂಡ್ಮೇಲೆ ಆಯಾ ಜಾಗಕ್ಕೆ ಅದನ್ನು ಹಾಕೋದಷ್ಟೆ. ಎ ಅಂದ್ರೇನು, ಎನ್ ಅಂದ್ರೇನು, ಡಿ ಅಂದ್ರೇನು ಅಂತ. ಎ ಅಂದರೆ ಇಲ್ಲಿ ಎ ಕೂಡ ಗೊತ್ತಲ್ವ, ಅದನ್ನು ಹಾಕೋಣ. ಎ ಎನ್ ಅಂದರೆ ತೊಂಬತ್ತೊಂಬತ್ತು, ಎ ಅಂದರೆ ಹನ್ನೆರಡು ಪ್ಲಸ್ ಎನ್ ಗೊತ್ತಿಲ್ಲ, ಮೈನಸ್ ಒಂದು ಇಂಟು ಡಿ ಅಂದರೆ ಮೂರು. ಓಕೆನಾ? ಏನಾಗುತ್ತೆ? ತೊಂಬತ್ತೊಂಬತ್ತು is equal to ಹನ್ನೆರಡು ಪ್ಲಸ್ ಈ ಮೂರನ್ನೊಳಗೆ ಗುಣಿಸ್ಕ, ಮೂರು ಇಂಟು ಎನ್ ಮೂರು ಎನ್, ಮೂರು ಇಂಟು ಮೈನಸ್ ಒಂದು ಮೈನಸ್ ಮೂರು. ಓಕೆನಾ? ಏನಾಗುತ್ತೆ? ಆರ್ ಎಚ್ ಎಸ್ ಕಡೆ ಅದೇನು ಎಲ್ಲಿವರೆಗೂ ಸಿಂಪ್ಲಿಫೈ ಆಗುತ್ತೆ ಅಲ್ಲಿ ಮಾಡ್ಕೊಂಬಿಡು, ಆಮೇಲೆ ಈ ಕಡೆಗೆ ಬರೋಣ ನಾವು. ಹನ್ನೆರಡು ಇದು ಮೈನಸ್ ಮೂರು ಐತೆ, ಕಳ್ಕೋಣ. ಹನ್ನೆರಡರಲ್ಲಿ ಮೂರು ಹೋದ್ರೆ ಏನಾಗುತ್ತಪ್ಪ? ಒಂಬತ್ತು ಆಗುತ್ತೆ, ಪ್ಲಸ್ ಮೂರು ಎನ್. ಈ ಒಂಬತ್ತನ್ನ ಆ ಕಡೆಗೆ ಕಳಿಸು ಎಲ್ ಎಚ್ ಎಸ್ಗೆ. ತೊಂಬತ್ತೊಂಬತ್ತು ಹಾಗೇ ಇದೆ, ಈ ಒಂಬತ್ತು ಈ ಕಡೆಗೆ ಬಂದರೆ ಮೈನಸ್ ಒಂಬತ್ತು is equal to ಮೂರು ಎನ್ ಆ ಕಡೆ ಹಾಗೇ ಇದೆ. ಓಕೆನಾ? ತೊಂಬತ್ತೊಂಬತ್ತರಲ್ಲಿ ಒಂಬತ್ತು ಅಂದರೆ ತೊಂಬತ್ತು is equal to ಮೂರು ಎನ್. ಮೂರು ಎನ್ ಅಂದರೆ ಮೂರು ಇಂಟು ಎನ್. ಓಕೆ, ನನಗೆ ಎನ್ನನ್ನು ಬಿಡಿಸ್ಬೇಕು. ಎನ್ನನ್ನು ಬಿಡಿಸ್ಬೇಕು ಅಂದರೆ ಎರಡು ಕಡೆ ಮೂರರಿಂದ ಬಾಹುಳ, ಮೂರು ಮೂರು ಕ್ಯಾನ್ಸಲ್, ಮೂರೊಂದ ಮೂರು ಮೂವತ್ತು. ಹಾಗಾದರೆ ಮೂರು ಅಂಕಿಯಿಂದ ಸಾರಿ ಮೂರರಿಂದ ಎರಡಂಕಿ ಸಂಖ್ಯೆಗಳು ಎಷ್ಟು ಭಾಗ ಆಗ್ತವೆ ಅಂತಂದರೆ ಎಷ್ಟು? ಓ ಸಾರಿ, ತೊಂಬ ಹಾಂ ತೊಂಬತ್ತಲ್ವ ಬರೀಬೇಕಾದ್ರೆ. ಹ್ಞೂ ಇಲ್ಲಿ ಮಾಡಿದ ಕರೆಕ್ಟು, ಬರೆಯುವಾಗೆಲ್ಲ ಎನ್ is equal to ಮೂವತ್ತು. ಸೊ ಮೂರರಿಂದ ಭಾಗಿಸಲ್ಪಡುವ ಎರಡಂಕಿ ಸಂಖ್ಯೆಗಳು ಎಷ್ಟಪ್ಪ ಅಂತಂದರೆ ಮೂವತ್ತು. ಈ ರೀತಿ ಪರೀಕ್ಷೆಯಲ್ಲಿ ಇದೊಂದು ಮಾದರಿ ಲೆಕ್ಕ ಅಷ್ಟೇ. ಈ ಥರದ ಬೇರೆ ಬೇಕಾದಷ್ಟು ಬರ್ತವೆ, ನೀವು ಅವನ್ನ ಪರೀಕ್ಷೆಯಲ್ಲಿ ಮಾಡ್ಬೋದು. ಅದೇ ಥರದ್ದು ಇಲ್ಲಿ ನೆಕ್ಸ್ಟ್ ಐತೆ ನೋಡ್ರಿ, ಬೇಕಿದ್ರೆ ಮುಂದಿನ ಪ್ರಶ್ನೆ ಐತೆ. ನೀವು ಮನೇಲಿ ಹೋಮ್ವರ್ಕ್ ಹಾಕಿ ತಕೊಳ್ಳಿ ಇದನ್ನ. ಇದನ್ನ ಇಲ್ಲೇನು ಬೇಡ, ಯಾಕಂದ್ರೆ ಈಗಾಗಲೇ ಮಾಡಿದ್ವಲ್ಲ. ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ನಾಲ್ಕರಿಂದ ಭಾಗ ಭಾಗ ಭಾಗಿಸಲ್ಪಡುತ್ತವೆ. ಓಕೆನಾ? ಇದನ್ನು ಮಾಡ್ಕೊಂಡ್ರೆ ಆಗುತ್ತೆ. ಈ ಇದು ಈ ಥರದ ಪ್ಯಾಟರ್ನ್ ಪ್ರಶ್ನೆಗಳಾಯಿತು. ಇದನ್ನೇನು ಮಾಡಿಸಲ್ಲ, ಈಗಾಗಲೇ ಹಿಂದಿನ ಪ್ರಶ್ನೆ ಅದೇ ಇರೋದ್ರಿಂದ ಇದನ್ನು ಮಾಡಿಸಲ್ಲ, ನೀವು ಮನೇಲಿ ಮಾಡಿ. ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಈ ರೀತಿ ಇದೆ: ನಾಲ್ಕು ಪ್ಲಸ್ ಏಳು ಪ್ಲಸ್ ಹತ್ತು ಪ್ಲಸ್ ಡ್ಯಾಶ್ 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 ಈ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ. ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್. ಎಕ್ಸಾಮ್ನಲ್ಲಿ ನಾನು ಈ ಥರದ ಪ್ರಶ್ನೆಗಳನ್ನ ನಿರೀಕ್ಷೆ ಮಾಡ್ಬೋದು. ಓಕೆನಾ? ಮೊದಲನೇದಾಗಿ ಇದಕ್ಕೆ ನಾನು ಪರಿಹಾರ ಬರ್ಕೋಬೇಕು. ಏನು ಪರಿಹಾರದಲ್ಲಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನ ಬರ್ಕೊಳ್ಳೋಣ. ನನಗೆ ಏನೇನು ಗೊತ್ತಿಲ್ಲ ಅಂದರೆ ಎ ಗೊತ್ತು, ಮೊದಲ ಪದ ನಾಲ್ಕು, ಡಿ ನೋಡ್ರಿ A two minus A one ಮಾಡಬೇಕು, ನಿನಗೆ ಹಾಗೆ ಗೊತ್ತಾದ್ರೆ ಹಾಗೆ ಬರ್ಕ, ಸಮಯ ಉಳಿತಾಯ ಆಗುತ್ತೆ. ಓಕೆನಾ? So D is equal to ಮೂರು. ನೆಕ್ಸ್ಟು ಎಷ್ಟು ಪದಗಳ ಮೊತ್ತ ಕೇಳಿದರಲ್ಲಿ ಇಪ್ಪತ್ತು ಪದಗಳ ಮೊತ್ತ. ಎನ್ ಈಕ್ವಲ್ಸ್ ಇಪ್ಪತ್ತು ಅಂದರೆ means S twenty is equal to question S twenty is equal to question. ಅರ್ಥ ಆಯ್ತಾ? ಎಸ್ ಎನ್ ಸೂತ್ರ ಗೊತ್ತಿದ್ರೆ ಸಾಕು, ನೀನು ಆರಾಮ್ಸೆ ಲೆಕ್ಕ ಮಾಡ್ಬೋದು. S N is equal to N by two into two A plus of N minus one into D.
ಸೊ ಆಯಾ ಜಾಗ ಗೊತ್ತಿರೋವೆಲ್ಲ ಹಾಕೋದಷ್ಟೇ. ಎಸ್ ಎನ್ ಜಾಗ ಟ್ವೆಂಟಿ ಹಾಕ್ತೀಯ, ಟ್ವೆಂಟಿ ಎನ್ ಅಂದರೆ twenty by two into two into A ಅಂದರೆ four plus N minus one ಅಂದರೆ twenty minus one into D ಅಂದರೆ ತ್ರೀ. ಇಲ್ಲಿ ಇಪ್ಪತ್ತು ಬೈ ಎರಡು ಭಾಗ ಆಗಿದ್ರೆ ಇಲ್ಲೇ ಭಾಗಿಸ್ಕೊಂಡ್ಬಿಡು, ಕೆಲಸ ಈಸಿ ಆಗುತ್ತೆ. ಎರಡು ಒಂದಲೇ ಎರಡು ಹತ್ತು. ಭಾಗ ಆದರೆ ಮಾತ್ರ, ಮತ್ತೆ ಮತ್ತೆ ನೆನಪಿಸ್ತಾ ಇದ್ದೀನಿ, ಭಾಗ ಆಗ್ಲಿದ್ರೆ ಟಚ್ ಮಾಡೋಕೆ ಹೋಗ್ಬಾರ್ದು, ಯಾಕಂದ್ರೆ ಕೊನೆಗೆ ಅದು ಈ ಕಡೆ ಯಾವ್ದಾರು ಒಂದು ಭಾಗ ಆಗಂತ ಸಂಖ್ಯೆ ಸಿಗುತ್ತೆ ಅದಕ್ಕೆ. ಹಾಂ, ಉಳಿಯೋದೇನು? ಹತ್ತು ಇಂಟು ಒಳಗಡೆ ಎರಡು ನಾಲ್ಕಲೆ ಎಂಟು ಪ್ಲಸ್ ನೋಡಿ ಇಪ್ಪತ್ತು ಮೈನಸ್ ಹತ್ತೊಂಬತ್ತು, ಒಂದ್ಸರಿ ಬರ್ದ್ಬಿಡ್ತೀನಿ ಇಲ್ಲ, ಹತ್ತೊಂಬತ್ತು ಇಂಟು ಮೂರು. ಓಕೆ, is equal to ಹತ್ತು ಇಂಟು ಬಾಡ್ಮಾಸ್ ರೂಲ್ ನೆನಪಿರಲಿ, ಓಕೆನಾ? ಸೊ ಅದ್ರ ಪ್ರಕಾರ ನಾನು ಇಲ್ಲಿ ಗುಣಾಕಾರ ಮಾಡ್ಕೋಬೇಕು. ಎಂಟು ಪ್ಲಸ್ ಹತ್ತೊಂಬತ್ತು ಮೂರಲೆ ಐವತ್ತೇಳು, ಅಲ್ಲಿಗೆ ಐವತ್ತೇಳು ಎಂಟ ಅರವತ್ತೈದು. ಸೊ ಹತ್ತು ಇಂಟು ಅರವತ್ತೈದು is equal to ಅರವತ್ತೈದಕ್ಕೆ ಆರುನೂರ ಐವತ್ತು. ಸೊ ಇಪ್ಪತ್ತು ಪದಗಳ ಮೊತ್ತ ಆರುನೂರ ಐವತ್ತು. ಸುಲಭವಾಗಿ ಎರಡು ಅಂಕಗಳನ್ನು ಪಡಿಬೋದು ಈ ಪ್ರಶ್ನೆ ಮೂಲಕ ನೀವು, ಓಕೆನಾ? ಮುಂದಿನ ಪ್ರಶ್ನೆ ಹೋಗೋಣ. ಸೊ ಸಿಮಿಲರ್ ಪ್ರಶ್ನೆ ಇರೋದ್ರಿಂದ ನಾನು ಇದನ್ನು ಚರ್ಚೆ ಮಾಡಲ್ಲ. ನಾಲ್ಕು ಎಂಟು ಹನ್ನೆರಡು ಡ್ಯಾಶ್ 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 ಎಸ್ ಮೂವತ್ತರ ಬೆಲೆ ಅಂದರೆ ಮೂವತ್ತು ಪದಗಳ ಮೊತ್ತ ಕಂಡುಹಿಡೀರಿ ಅಂದ್ರೂ ಒಂದೇ, ಎಸ್ ತರ್ಟಿ ಬೆಲೆ ಕಂಡುಹಿಡೀರಿ ಅಂದ್ರೂ ಒಂದೇ. ಹಾಗಾಗಿ ನೀವು ಇದನ್ನು ಮನೇಲಿ ಹೋಮ್ವರ್ಕ್ ತಗೊಳ್ಳಿ, ಇದನ್ನು ಮಾಡಿ ಮನೇಲಿ, ಓಕೆನಾ? ಮುಂದಿನ ಪ್ರಶ್ನೆ ಹೋಗೋಣ. ಸೊ ಆರನೇ ಪ್ರಶ್ನೆನೂ ಕೂಡ ಸಿಮಿಲರ್, ಅದೇ ಥರನೇ ಇದೆ. ಐದು ಹತ್ತು, ಆ್ಯಕ್ಚುಲಿ ಹದಿನೈದು ಆಗಬೇಕದು. ಡ್ಯಾಶ್ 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 ಎಸ್ ಇಪ್ಪತ್ತೈದರ ಬೆಲೆ ಕಂಡುಹಿಡಿಯಿರಿ. ಇದನ್ನು ನೀವು ಇದನ್ನು ಕೂಡ ನೀವು ಮನೇಲೆ ಮಾಡಿ. ಏಳನೇ ಪ್ರಶ್ನೆ ಬಂದ್ಬಿಡೋಣ. ಮೊದಲ ಇಪ್ಪತ್ತೈದು ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ. ನಾನು ಹೇಳಿದೆ ಪರೀಕ್ಷೆಯಲ್ಲಿ ಕೇಳ್ಬೋದು ಅಂತ, ಓಕೆನಾ? ಮೊದಲ ಇಪ್ಪತ್ತೈದು ಸ್ವಮ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ನೋಡ್ರಿ, ಎರಡು ರೀತಿಯಲ್ಲೂ ಮಾಡ್ಬೋದು. ನಾನು S N is equal to N by two into two A plus N minus one into D ಹಾಕೊಂಡು ಮಾಡ್ಬೋದು. ಬಟ್ ನಾನು ಅದನ್ನು ತಗೊಂಡು ಕೂತ್ಕೊಂಡ್ರೆ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಗುತ್ತೆ. ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅದ್ರ ಸೂತ್ರ ಗೊತ್ತಿದ್ರೆ ಸಾಕು. ಏನದ್ರ ಸೂತ್ರ ಹೇಳ್ತೀರ ನೋಡೋಣ? S N is equal to ಹೇಳ್ರಿ N into N plus one. ನೋಡ್ರಿ, ಇಲ್ಲಿ ಡಿವೈಡೆಡ್ ಬೈ ಟು ಯಾವಾಗ ಬರುತ್ತೆ? ಬರೇ ಸ್ವಾಭಾವಿಕ ಸಂಖ್ಯೆಗಳಿದ್ರೆ. ಸಮ ಅಂತ ಇದ್ದಾಗ ಅಲ್ಲಿ ಡಿವೈಡೆಡ್ ಬೈ ಟು. ಹಾಗಾದ್ರೆ ಇದು ಪರಿಹಾರ ಏನು ಬೇಕು ನನಗೆ? ಪರಿಹಾರ ಎ ಬೇಡ, ಡಿ ಬೇಡ, ಏನೇನು ಬೇಡ, ಎನ್ ಅಂತ ಗೊತ್ತಿದ್ರೆ ಸಾಕು. ಎಷ್ಟು ಅವ್ರು ಕೇಳಿರೋದು? ಎನ್. ಎನ್ ಎಷ್ಟು? ಇಪ್ಪತ್ತೈದು. ಮಾಡ್ಬೋದಲ್ವ ನೀವು? S twenty five is equal to N ಜಾಗಕ್ಕೆ ಟ್ವೆಂಟಿ ಫೈವ್ ಹಾಕ್ತೀವಿ. Twenty five into twenty five plus one, ಇಪ್ಪತ್ತೈದು ಇಂಟು ಇಪ್ಪತ್ತೈದು ಪ್ಲಸ್ ಒನ್. ಬೇಗ ಕಂಡಿಡ್ದು ಹೇಳ್ತೀರ ನೋಡೋಣ, ಕಂಡಿಡ್ದು ಹೇಳ್ರಿ ನೋಡೋಣ. ಎಸ್ ಇಪ್ಪತ್ತೈದು is equal to N ಜಾಗಕ್ಕೆ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಪ್ಲಸ್ ಒಂದು, ಇಲ್ಲಿಗೆ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಒಂದ ಇಪ್ಪತ್ತಾರು. ಹ್ಞೂ, ಇಪ್ಪತ್ತಾರನ್ನು ಇಪ್ಪತ್ತೈದನ್ನು ಗುಣಿಸ್ರಪ್ಪ ಬೇಗ.
ಆರುನೂರ ಐವತ್ತು. Very good. So ಇದರ ಆನ್ಸರ್ ಕೂಡ ಸಿಕ್ಸ್ ಫಿಫ್ಟಿ ಬರ್ತದೆ. ಓಕೆನಾ? ಮಾಡ್ಬೋದಾ? ಮುಂದಿನ ಪ್ರಶ್ನೆ ನೋಡೋದಾದ್ರೆ ನಾಲ್ಕು ಏಳು ಹತ್ತು ಹದಿಮೂರು ಡ್ಯಾಶ್ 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 ಶ್ರೇಣಿಯ ಇಪ್ಪತ್ತೊಂಬತ್ತನೇ ಪದ ಕಂಡುಹಿಡಿಯಿರಿ. ನಿರೀಕ್ಷಿತ ಪ್ರಶ್ನೆ, ಪರೀಕ್ಷೆಯಲ್ಲಿ ಈ ರೀತಿ ಪ್ರಶ್ನೆ ಬರ್ಬೋದು. ಎಸ್ ಎನ್ ಸೂತ್ರಕ್ಕೆ ಸಂಬಂಧಪಟ್ಟಂಗಾದ್ರೆ ಆಗ್ಲೇ ಚರ್ಚೆ ಮಾಡಿದ್ನಲ್ಲ ಆ ಥರ. ಎ ಎನ್ ಸೂತ್ರಕ್ಕಾದ್ರೆ ಈ ರೀತಿ ಬರುತ್ತೆ ಪ್ರಶ್ನೆ. ಸೊ ನೋಡೋದಾದ್ರೆ ಪರಿಹಾರ ನೋಡ್ಕೊಳೋದಾದ್ರೆ ಯಾವಾಗಲೂ ಅಷ್ಟೇ, ಅಲ್ಲಿ ಗೊತ್ತಿರ್ತಕ್ಕಂಥದ್ದು ಮೊದಲು ಬರ್ಕೊಂಬಿಡು. ನನಗೆ ಮೊದಲು ಕಾಣದೆ ಮೊದಲ ಪದ ಎ is equal to ನಾಲ್ಕು, ಸುಲಭವಾಗಿ ಬರಿತೀಯ. ಓಕೆನಾ? ಸಾಮಾನ್ಯ ವ್ಯತ್ಯಾಸ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೆಷ್ಟು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಮೂರು ಮೂರು, ಡಿ is equal to ಮೂರು. ಎಷ್ಟನೇ ಪದ ಕಂಡುಹಿಡಿಯಕ್ಕೆ ಕೇಳಿದರೆ ಎನ್ is equal to ಇಪ್ಪತ್ತೊಂಬತ್ತು. ಅಂದರೆ ಇಪ್ಪತ್ತೊಂಬತ್ತು ಪದಗಳ ಮೊತ್ತ ಅಲ್ಲ, ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಎ ಇಪ್ಪತ್ತೊಂಬತ್ತು, ಎ ಟ್ವೆಂಟಿ ನೈನ್. ಓಕೆನಾ? ಸೊ ಇನ್ನೊಂದು ಈ ಪ್ರೀ ಈ ಕ್ವಶನಲ್ಲಿ ಒಂಚೂರು ಪರೀಕ್ಷೆಯಲ್ಲಿ ಹೆಂಗೆ ಚೇಂಜ್ ಮಾಡ್ಬೋದು ಅಂತ ಸೂತ್ರ ಬಳಸಿ ಅದೊಂದು ಕೇಳೇ ಕೇಳ್ತಾರೆ. ನೀನು ಸಾಮಾನ್ಯ ರೂಪ ಬಳಸ್ಬಿಡ್ತೀಯ ಅಂತೇಳಿ ಅವರು ಪರೀಕ್ಷೆಯಲ್ಲಿ ಸೂತ್ರ ಬಳಸಿ ಕಂಡು ಹಿಡೀರಿ ಅಂತಲೇ ಕೊಡೋದು. ಹಾಗಾಗಿ ನೀನು ನೇರವಾಗಿ ಸಾಮಾನ್ಯ ರೂಪ ಹಾಕಕ್ಕೆ ಬರಲ್ಲ, ಎ ಎನ್ ಸೂತ್ರವನ್ನು ಹಾಕಬೇಕು. A N is equal to A plus N minus one into D. ಗೊತ್ತಿರೋವೆಲ್ಲ ಹಾಕು ನಿನಗೆ. ಓಕೆನಾ? ಎ ಟ್ವೆಂಟಿ ನೈನ್ ಸಿಕ್ಕೋಗುತ್ತೆ. ಎ ಅಂದರೆ ಎ, ಎನ್ ಅಂದರೆ twenty nine is equal to A ಅಂದರೆ ನಾಲ್ಕು ಪ್ಲಸ್ ಎನ್ ಮೈನಸ್ ಒನ್ ಅಂದರೆ twenty nine minus one into D ಅಂದರೆ ಮೂರು. ಅಲ್ಲಿಗೆ ನಾಲ್ಕು ಪ್ಲಸ್ ಇಪ್ಪತ್ತೊಂಬತ್ತರಲ್ಲಿ ಒಂದು ಹೋದರೆ ಇಪ್ಪತ್ತೆಂಟು ಇಂಟು ಮೂರು, ಅಲ್ಲಿ ನಾಲ್ಕು ಪ್ಲಸ್ ಇಪ್ಪತ್ತೆಂಟು ಮೂರಲೆ ಎಂಬತ್ನಾಲ್ಕು. ಅಲ್ಲಿಗೆ ಇಪ್ಪತ್ತೊಂಬತ್ತನೇ ಪದ ಏನಾಗಿರುತ್ತೆ ಅಂತಂದರೆ ಎಂಬತ್ನಾಲ್ಕು ಪ್ಲಸ್ ನಾಲ್ಕು ಎಂಬತ್ತ ಎಂಟಾಗಿರುತ್ತೆ. ಈ ರೀತಿಯ ಪ್ರಶ್ನೆ ಪರೀಕ್ಷೆಯಲ್ಲಿ ನಾನು ನಿರೀಕ್ಷೆ ಮಾಡ್ಬೋದು. ಓಕೆನಾ? ಹಾಗಾಗಿ ಇದನ್ನು ಚೆನ್ನಾಗಿ, ಇದು ಅಷ್ಟೇ ಅಲ್ಲ, ಇದು ಈ ಥರದ ಲೆಕ್ಕಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿ. ಓಕೆ, ಮುಂದಕ್ಕೆ ಹೋಗೋಣ. ಅರ್ಥ ಆಯ್ತಾ ಈ ಪ್ರಶ್ನೆ? ಹಾಂ, ಮುಂದಿನ ಪ್ರಶ್ನೆ ನೋಡೋದು. ಒಂ ಸಾರಿ ಮೂರು ಎಂಟು ಹದಿಮೂರು ಹದಿನೆಂಟು ಡ್ಯಾಶ್ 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 ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಎಪ್ಪತ್ತೆಂಟು ಆಗಿದೆ? ಆಗಲೇ ಏನು ಮಾಡಿದ್ರು, ಯಾವುದೋ ಒಂದು ಸಂಖ್ಯೆ, ಪದದ ಸಂಖ್ಯೆ ಕೊಟ್ಬಿಟ್ಟು ಇಪ್ಪತ್ತೊಂಬತ್ತನೇ ಪದ ಕಂಡುಹಿಡೀರಿ ಅಂತ ಕೇಳಿದ್ರು. ಇಲ್ಲಿ ಪದನೇ ಕೊಟ್ಬಿಟ್ಟಿದ್ದಾರೆ, ಅರ್ಥ ಆಗ್ತಿದ್ಯಾ? ಸೊ ಆ ಪದ ಯಾವುದು, ಎಷ್ಟನೇ ಪದ ಎಪ್ಪತ್ತೆಂಟು ಆಗಿದೆ ಅಂತೇಳಿ. ಸೊ ಇದು ಕೂಡ ನಿನ್ನ ತಲೆಯಲ್ಲಿ ಬರಬೇಕು. ಇಲ್ಲಿ ಮೊತ್ತವನ್ನು ಕೊಟ್ಟಿಲ್ಲ, ಎ ಎನ್ ಸೂತ್ರದ ಪ್ರಶ್ನೆ ಇದು ಅಂತೇಳಿ. ಸೊ ಸೂತ್ರ ಒಂದ್ಸರಿ ಬರ್ಕೊಂಬಿಟ್ರೆ ಏನೇನು ಬೇಕು ಅಂತ ಗೊತ್ತಾಗುತ್ತೆ. A N is equal to A plus N minus one into D. ಏನೇನು ಕೊಟ್ಟಿದ್ದಾರೆ ಪರಿಹಾರ ಬರ್ಕೊಳ್ಳೋಣ.
ಪರಿಹಾರ ಶ್ರೇಣಿ ನೋಡಿದ ತಕ್ಷಣ ಹುಡ್ಕೊಂಡು ಬರೆದ್ಬಿಡ್ಬೇಕು. ಮೊದಲ ಪದ ಮೂರು, ಸಾಮಾನ್ಯ ವ್ಯತ್ಯಾಸ ಎಷ್ಟೆಷ್ಟು ಜಾಸ್ತಿ ಆಗ್ತಾ ಆಗ್ತಿದೆ? ಐದು. ಅಥವಾ ನಿನಗೆ ಅರ್ಥ ಆಗಲಿಲ್ಲ ಅಂದರೆ A two minus A one, A three minus A ಟುನ ಮಾಡು. ಅಲ್ಲಿಗೆ ಎ ಈಕ್ವಲ್ಸ್ ಮೂರು, ಡಿ ಈಕ್ವಲ್ಸ್ ಐದು. ಈಗ ಎ ಎನ್ ಜಾಗಕ್ಕೆ, ಸಾರಿ ಹೇಳದ್ ಎನ್ ಜಾಗಕ್ಕಲ್ಲ, ನಾನು ಹೇಳದ್ ಮರ್ತೆ. ಸೊ ಎನ್ ಎಷ್ಟನೇ ಪದ ಎಪ್ಪತ್ತೆಂಟು ಆಗಿದೆ ಅಂದರೆ ನೀನು ಎನ್ನನೇ ಪದ, ಅಂದ್ರೆ ಎಷ್ಟು ಪದಗಳಿದಾವೆ, ಎಷ್ಟನೇ ಪದ ಎಪ್ಪತ್ತೆಂಟು ಆಗಿದೆ ಅಂದರೆ ಎನ್ ಕಂಡುಹಿಡಿಬೇಕು ನೀನು. ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಪ್ಪತ್ತೆಂಟು ಏನು ಅಂದರೆ ಅದೇ ಕೊನೆಯ ಪದ. A n is equal to ಎಪ್ಪತ್ತೆಂಟು, A n is equal to ಎಪ್ಪತ್ತೆಂಟು ಆಗ್ಬೋದಾ? ಈಗ ಸೂತ್ರ ಜಾಗಕ್ಕೆ ಎ ಎನ್ ಜಾಗಕ್ಕೆ ಎಪ್ಪತ್ತೆಂಟು ಹಾಕೋಣ. ಎಪ್ಪತ್ತೆಂಟು is equal to, ಓಕೆನಾ? ಸೊ ಎ ಅಂದರೆ ಮೂರು plus n minus one into D ಅಂದರೆ ಐದು. ನೀನು ಎನ್ನನ್ನೇ ಕಂಡುಹಿಡಿಬೇಕಿದು. ನಾನು ಆರಂಭದಲ್ಲಿ ಒಂದು ಲೆಕ್ಕ ಮಾಡಿಸ್ದೆ ನೋಡ್ರಿ, ಈ ಎರಡಂಕಿ ಸಂಖ್ಯೆಗಳು ಎಷ್ಟು ಮೂರರಿಂದ ಭಾಗವಾಗುವ ಎಷ್ಟು ಸಂಖ್ಯೆಗಳು ಸಿಗ್ತವೆ ಅಂತ. ಅಲ್ಲೂ ಕೂಡ ಎನ್ ಕಂಡುಹಿಡಿದ್ರಿ, ಇಲ್ಲೂ ಕೂಡ ಎನ್ ಕಂಡುಹಿಡಿತೀರಿ. ಹಾಂ, ಈಗ ಎಪ್ಪತ್ತೆಂಟು is equal to ಆ ಕಡೆ ಫಸ್ಟ್ ಸಿಂಪ್ಲಿಫೈ ಮಾಡ್ಕೊಂಬಿಡು. ಮೂರು ಪ್ಲಸ್ ಐದು ಇಂಟು ಎನ್, ಐದು ಎನ್ ಮೈನಸ್ ಐದೊಂದೇ ಐದು, ಓಕೆನಾ? ಎಪ್ಪತ್ತೆಂಟು is equal to ಇಲ್ಲಿ ನೋಡಿದೆ ಮೈನಸ್ ಐದು ಐತೆ, ಮೂರು ಐತೆ. ಸೊ ಚಿಹ್ನೆ ಬೇರೆ ಬೇರೆ ಇದ್ರೆ ನಾನು ಏನು ಮಾಡ್ತೀನಿ, ಕಳಿತೀನಿ, ದೊಡ್ಡ ಸಂಖ್ಯೆ ಚಿಹ್ನೆ ಇಡ್ತೀನಿ. ಅಲ್ಲಿಗೆ ಏನಾಗುತ್ತೆ, ಐದು ಎನ್ ಮೈನಸ್ ಐದರ ಮೂರು ಅಂದರೆ ಎರಡು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಎರಡು ಆಗುತ್ತೆ. Is equal to ಐದು ಎನ್ ಅಲ್ಲೇ ಇಟ್ಕೊಳ್ಳೋಣ, ಎಪ್ಪತ್ತೆಂಟು ಈ ಮೈನಸ್ ಎರಡು ಈ ಕಡೆಗೆ ಬಂದರೆ ಪ್ಲಸ್ ಎರಡು. ಹಾಗಾದರೆ ಐದು ಎನ್ is equal to ಏನಾಗುತ್ತೆ, ಎಪ್ಪತ್ತೆಂಟು ಪ್ಲಸ್ ಎರಡು ಎಂಬತ್ತಾಗುತ್ತೆ. ನನಗೆ ಬೇಕಾಗಿರೋದು ಎನ್ ಆಗಿರುತ್ತೆ, ಎರಡೂ ಕಡೆ ಐದರಿಂದ ಭಾಗಿಸ್ತೇನೆ, ಎರಡೂ ಕಡೆ ಐದರಿಂದ ಭಾಗಿಸ್ತೇನೆ, ಓಕೆನಾ? ಸೊ ಐದು ಐದು ಕ್ಯಾನ್ಸಲ್, ಐದೊಂದೇ ಐದು ಹದಿನಾರನೇ, ಅಲ್ಲಿ ಎನ್ is equal to ಹದಿನಾರು. ನೀನು ಹೇಳ್ಬೋದು ಈಗ ಎಷ್ಟನೇ ಪದ ಎಪ್ಪತ್ತೆಂಟು ಆಗಿರುತ್ತದೆ, ಹದಿನಾರನೇ ಪದ ಎಪ್ಪತ್ತೆಂಟು ಆಗಿರುತ್ತದೆ. ಅರ್ಥ ಆಯ್ತೇನಪ್ಪ? ಓಕೆ. ಮೂರು ಅಂಕಕ್ಕೆ ಅಥವಾ ನಾಲ್ಕು ಅಂಕಕ್ಕೆ ಬರೋದಾದ್ರೆ ಈ ರೀತಿಯ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರ್ತವೆ, ಚೆನ್ನಾಗಿ ನೋಡ್ಕೊಳ್ಳಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ, ಮೂರನೇ ಮತ್ತು ಐದನೇ ಪದಗಳ ಮೊತ್ತ ಮೂವತ್ತೊಂಬತ್ತು ಮತ್ತು ಎರಡನೇ, ನಾಲ್ಕನೇ ಮತ್ತು ಆರನೇ ಪದಗಳ ಮೊತ್ತ ಐವತ್ತೊಂದು. ಹತ್ತನೇ ಪದದ ಮೊತ್ತ ಕಂಡಿರಿ, ಹತ್ತನೇ ಪದ ಅಲ್ಲ, ಹತ್ತು ಪದಗಳ ಮೊತ್ತ ಕಂಡುಹಿಡೀರಿ ಅಂತ ಆಗ್ಬೇಕು ಲೆಕ್ಕಾಚಾರ. ಒಂದು ಹತ್ತು ಪದಗಳ ಮೊತ್ತ ಪದಗಳ ಮೊತ್ತ ಕಂಡುಹಿಡೀರಿ ಅಂತ ಆಗ್ಬೇಕು, ಓಕೆನಾ? ಆ ಸಮಾಂತರ ಶ್ರೇಣಿಯ ಹತ್ತು ಪದಗಳ ಮೊತ್ತ ಕಂಡು. ಸೊ ನೋಡೋಣ, ಪರಿಹಾರ ಬರ್ಕೊಳ್ಳೋಣ. ಪರಿಹಾರ ಏನು ಕೊಟ್ಟಾರ ಅದನ್ನೇ ಬರ್ಕೊಂಡು ನಾವು. ಏನು ಕೊಟ್ಟಾರ ಗೊತ್ತಾ ಅಲ್ಲಿ? ಮೊದಲನೇ ಪದ ಎ ಒನ್ ಪ್ಲಸ್ ಮೂರನೇ ಪದ ಎ ತ್ರೀ ಪ್ಲಸ್ ಐದನೇ ಪದ A five is equal to ಮೂವತ್ತೊಂಬತ್ತು. ಇದೊಂದು ಪರಿಹಾರ ಕೊಟ್ಟಾರೆ. ನೆಕ್ಸ್ಟ್ ಇನ್ನೊಂದು ಪರಿಹಾರ ಏನು ಕೊಟ್ಟಾರೆ? ಎ ಟು ಎರಡನೇ ಪದ ಪ್ಲಸ್ ನಾಲ್ಕನೇ ಪದ ಎ ಫೋರ್ ಪ್ಲಸ್ ಆರನೇ ಪದ A six is equal to ಐವತ್ತೊಂದು ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಹತ್ತು ಪದಗಳ ಮೊತ್ತ, ಆ ಸಮಾಂತರ ಶ್ರೇಣಿ ಹತ್ತು ಪದಗಳ ಮೊತ್ತವನ್ನು ನಾವು ಕಂಡುಹಿಡಿಯೋಕ್ಕಿಂತ ಮುಂಚೆ ನನಗೆ ಮೊತ್ತ ಕಂಡುಹಿಡಿಬೇಕು ಅಂದ್ರೆ ನೆನಪಿರಲಿ, ಎ ಗೊತ್ತಿರಬೇಕು, ಡಿ ಗೊತ್ತಿರಬೇಕು, ಎನ್ ಗೊತ್ತಿರಬೇಕು. ಎನ್ ಅವರೇ ಕೊಟ್ಟಿದ್ದಾರೆ, ಹತ್ತು ಪದಗಳು ಅಂತ ಕೊಟ್ಟಿದ್ದಾರೆ. ಎ ಅಂದರೆ ಮೊದಲ ಪದ ಕಂಡುಹಿಡ್ಕೋಬೇಕು, ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡ್ಕೋಬೇಕು. ಅದನ್ನು ಕಂಡುಹಿಡ್ಕೊಳೋ ಕೆಲಸ ಇಲ್ಲ ಆಗುತ್ತೆ. ನನಗೆ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಗೊತ್ತಿರಬೇಕು. ಹೆಂಗೆ ಶುರುವಾಗುತ್ತೆ ಸಮಾಂತರ ಶ್ರೇಣಿ? ಮೊದಲನೇ ಪದ ಎ, ಎರಡನೇ ಪದ ಎ ಪ್ಲಸ್ ಡಿ, ಮೂರನೇ ಪದ ಎ ಪ್ಲಸ್ ಟು ಡಿ. ಹೇಳೋದ್ರೆ ಭಾಳ ಈಸಿ. ನೂರನೇ ನೂರನೇ ಪದ ಅಂದ್ರೂ ಹೇಳ್ಬೋದು ನಾನು ಎ ಪ್ಲಸ್ ತೊಂಬತ್ತೊಂಬತ್ತು ಡಿ, ಒಂದು ಕಡಿಮೆ ಮಾಡಿದ್ರೆ ಅದು. ಐವತ್ತನೇ ಪದ ಅಂದರೆ ಹೇಳ್ಬೋದು, ಹೇಳ್ರಿ ಎ ಪ್ಲಸ್ ನಲವತ್ತೊಂಬತ್ತು ಡಿ, ಹಂಗೆ ಬರೆಯೋದಷ್ಟೇ. ಎ ಒನ್ ಅಂದರೆ ಇಲ್ಲಿ ನಿಮ್ಗೆ ಗೊತ್ತಿರಲಿ, ಬರೀ ಎ ಅಂತ ಬರ್ಕೊಂತೀವಿ ಅದನ್ನು. ಎ ತ್ರೀ ಅಂದರೆ A plus two D, A five ಅಂದರೆ A plus four D is equal to ಮೂವತ್ತೊಂಬತ್ತು. ಈಗ ಎಗಳು ಎಷ್ಟಿದಾವೆ ಎಣಿಸ್ಕೊಂತೀನಿ, ಮೂರಿದಾವೆ, ಮೂರು ಎ ಪ್ಲಸ್ ಎರಡು ಇಂಟು ಡಿ ಅಲ್ಲ ಸರ್, ಎರಡು ಪ್ಲಸ್ ಎರಡು ಡಿ ಪ್ಲಸ್ ನಾಲ್ಕು ಡಿ ಆರು ಡಿ is equal to ಮೂವತ್ತೊಂಬತ್ತು. ಒಂದು ಸಮೀಕರಣ ಸಿಕ್ತು, ಅದನ್ನು ಸಮೀಕರಣ ಒಂದು ಅಂತ ಕರೆಯೋದು. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಿದೆಯಲ್ಲ, ಆ ಥರ ಬರುತ್ತೆ. ಈಗ ಅದನ್ನು ಬರ್ಕೊಳೋದಾದ್ರೆ, ಆ ಕಡೆ ಅದನ್ನು ಬರ್ಕೊಳೋದಾದ್ರೆ ಏನಾಗುತ್ತೆ ನೋಡಿ. ಎ ಟು ಅನ್ನ ಏನಂತ ಬರೀಬೋದು? A plus D. A four ಅನ್ನ ಏನಂತ ಬರ್ಕೋಬೋದು? ಎ ಪ್ಲಸ್ ಮೂರು ಡಿ. ಎ ಸಿಕ್ಸ್ ಬದಲಿಗೆ ಏನಂತ ಬರ್ಕೋಬೋದು? ಎ ಪ್ಲಸ್ ಐದು ಡಿ is equal to ಐವತ್ತೊಂದು. ಆ ಎಗಳು ಎಷ್ಟಾದ ನೋಡ್ಕ, ಒಂದು ಎರಡು ಮೂರು, ಮೂರು ಎಗಳು. ಡಿ ಎಷ್ಟಿದೆ ನೋಡು, ಐದು ಮೂರು ಎಂಟು ಒಂದು ಒಂಬತ್ತು ಡಿ is equal to ಐವತ್ತ ಒಂದು. ಇದನ್ನು ಸಮೀಕರಣ ಎರಡು ಅಂತ ಕರೀತಾರೆ. ಸೊ ಎರಡು ಚರಾಕ್ಷರವುಳ್ಳ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸಿಕ್ಕು. ಈಗ ಅವೆರಡನ್ನು ಸಾಲ್ವ್ ಮಾಡಿದ್ರೆ ಆಯ್ತು. ನಾನು ಅವೆರಡನ್ನು ಸಾಲ್ವ್ ಮಾಡಿದ್ರೆ ಆಯ್ತು. ಏನು ಸಮೀಕರಣ ಒಂದು ಮತ್ತು ಎರಡರಿಂದ ಯಾವ್ದನ್ನಾರು ಒಂದು ಸಮೀಕರಣ ಮೇಲಕ್ಕೆ ಬರ್ಕ, ಯೂಶಲಿ ದೊಡ್ಡದಾಗಿ ಕಾಣೋದು ಮೇಲಕ್ಕೆ ಬರ್ಕ. ಮೂರು ಎ ಪ್ಲಸ್ ಒಂಬತ್ತು ಡಿ is equal to ಐವತ್ತೊಂದು, ಕೆಳಗಡೆ ಮೂರು ಎ ಪ್ಲಸ್ ಆರು ಡಿ is equal to ಮೂವತ್ತೊಂದು. ಸಮೀಕರಣ ಬಿಡಿಸೋದು ಹೇಳ್ಕೊಟ್ಟಿದ್ದೀನಿ. ಸೊ ನನಗಿಲ್ಲೇನಾಗಿದೆ, ಸಹಗುಣಕಗಳು ಒಂದೇ ಕಾಣ್ತಾ ಇದೆ, ಅದ್ರ ಚಿಹ್ನೆ ಬೇರೆ ಬೇರೆ ಇಲ್ಲ. ಹಾಗಾಗಿ ನಾನು ಕಳೀತೀನಿ, ಕಳೆಯುವಾಗ ಚಿಹ್ನೆಗಳು ಬದಲಾಗ್ತವೆ. ಸೊ ಮೂರು ಎ ಮೈನಸ್ ಪ್ಲಸ್ ಮೂರು ಎ ಮೈನಸ್ ಮೂರು ಎ ಕ್ಯಾನ್ಸಲ್ ಆಗುತ್ತೆ. ಒಂಬತ್ತು ಡಿನಲ್ಲಿ ಆರು ಡಿ ಹೋದರೆ ಮೂರು ಡಿ is equal to ಐವತ್ತೊಂದರಲ್ಲಿ ಮೂವತ್ತೊಂಬತ್ತು ಹೋದರೆ ಹನ್ನೆರಡು, ಹೌದಾ? ನನಗೆ ಡಿ ಬೇಕು. ಡೈರೆಕ್ಟಾಗಿ ಭಾಗಿಸ್ದಾಗ ಗೊತ್ತಾಗುತ್ತಾ? ಮೂರು ಒಂದೇ ಮೂರು ನಾಲ್ಕು, ಡಿ is equal to ನಾಲ್ಕು. ನನಗೆ ಸಾಮಾನ್ಯ ವ್ಯತ್ಯಾಸ ಸಿಕ್ತು, ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಇದರ ಯಾವ್ದಾದ್ರು ಒಂದು ಸಮೀಕರಣಕ್ಕೆ ಹಾಕಿದ್ರೆ ಮೊದಲ ಪದನೂ ಕೂಡ ಸಿಗುತ್ತೆ. ಓಕೆನಾ? ಸೊ ಮೊದಲ ಪದ ಯಾವ್ದಾದ್ರು ಒಂದು ಸಮೀಕರಣ, ಮೊದಲನೇದಕ್ಕೆ ಹಾಕ್ತೀನಿ ನಾನು. ಮೂರು ಎ ಪ್ಲಸ್ ಆರು ಡಿ is equal to ಮೂವತ್ತೊಂಬತ್ತು ಅಂತ ಐತಲ್ಲ, ಅದಕ್ಕೆ ಹಾಕ್ತೀನಿ. ಮೂರು ಎ ಪ್ಲಸ್ ಆರು ಡಿ ಅಂದರೆ ಆರು ಇಂಟು ನಾಲ್ಕು is equal to ಮೂವತ್ತೊಂಬತ್ತು. ಮೂರು ಎ ಪ್ಲಸ್ ಆರು ನಾಲ್ಕಲೆ ಇಪ್ಪತ್ನಾಲ್ಕು is equal to ಮೂವತ್ತೊಂಬತ್ತು. ಮೂರು ಎ is equal to ಮೂವತ್ತೊಂಬತ್ತು ಪ್ಲಸ್ ಇಪ್ಪತ್ನಾಲ್ಕು ಕಡೆಗೆ ಹೋದರೆ ಮೈನಸ್ ಇಪ್ಪತ್ನಾಲ್ಕು. ಈಗ ನನಗೆ ಏನು ಸಿಕ್ಕೋಗಂತ ಟೈಮ್ ಬಂತು. ಮೂರು ಎ is equal to ಮೂವತ್ತೊಂಬತ್ತರಲ್ಲಿ ಇಪ್ಪತ್ನಾಲ್ಕು ಹೋದರೆ ಹದಿನೈದು. ಓಕೆನಾ? ಮೂರೊಂದೇ ಮೂರೈದು, ಏನು ಸಿಕ್ಕೋಯ್ತು. ಎ ಅಂದರೆ ಎಷ್ಟು? ಐದು. ಎ ಅಂದರೆ ಐದು, ಡಿ ಅಂದರೆ ನಾಲ್ಕು. ಸೊ ಲೆಕ್ಕದ ಕೊನೆಯಲ್ಲಿ ಹತ್ತು ಪದಗಳ ಮೊತ್ತ ಕಂಡುಹಿಡಿದರೆ ನಮಗೆ ಬೇಕಾಗಿರೋದು S ten is equal to question mark. S N ಸೂತ್ರ ಹಾಕಂತೀನಿ. S N is equal to N by two into two A plus N minus one into D. N ಜಾಗಕ್ಕೆ ಹತ್ತು ಹಾಕಂತೀನಿ. S ten is equal to ten by two into two into A ಅಂದರೆ ಮೊದಲ ಪದ ಈಗಾಗಲೇ ಕಂಡುಹಿಡ್ಕೊಂಡಿದ್ದೀವಿ. ಎ ಅಂದರೆ ಐದು ಪ್ಲಸ್ ಎನ್ ಮೈನಸ್ ಒಂದು ಅಂದರೆ ಹತ್ತು ಮೈನಸ್ ಒಂದು ಇಂಟು ಡಿ ಅಂದರೆ ಇಲ್ಲಿ ಕಂಡುಹಿಡ್ಕೊಂಡಿದ್ದೀವಿ, ಡಿ ಅಂದರೆ ನಾಲ್ಕು. ಇಲ್ಲಿ ಭಾಗ ಹಂಗಿದ್ರೆ ಭಾಗಿಸ್ಬಿಡ್ರು, ಎರಡೊಂದೇ ಎರಡು ಐದಲೇ, ಅಲ್ಲಿಗೆ ಐದು ಇಂಟು ಎರಡು ಐದಲೇ ಹತ್ತು ಪ್ಲಸ್ ಹತ್ರ ಬಂದೋದ್ರೆ ಒಂಬತ್ತು ಇಂಟು ನಾಲ್ಕು is equal to ಐದು ಇಂಟು ಹತ್ತು ಪ್ಲಸ್ ಒಂಬತ್ತು ನಾಲ್ಕಲೆ ಮೂವತ್ತಾರು is equal to ಐದು ಇಂಟು ನಲವತ್ತಾರು. ಗುಣಿಸಿ ಹೇಳ್ತೀರಾ? ಗುಣಿಸಿ ಹೇಳ್ತೀರಾ? ಐದಾರಲೆ ಮೂವತ್ತು, ಮೂರು ದಶಕ, ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತ್ಮೂರು, ಇನ್ನೂರ ಮೂವತ್ತು. ಹಾಗಾದ್ರೆ ಹತ್ತು ಪದಗಳ ಮೊತ್ತ ಏನಾಗುತ್ತಪ್ಪ? ಇನ್ನೂರ ಮೂವತ್ತು. ಸೊ ಇದು ಫೈನಲ್ ಆನ್ಸರು. ನೀವು ಈ ರೀತಿ ಕೊಟ್ಟರೆ ಪರೀಕ್ಷೆಯಲ್ಲಿ ಸಮೀಕರಣಗಳನ್ನ ಬರ್ಕೊಳ್ಳೋದೇ ಭಾಳ ಇಂಪಾರ್ಟೆಂಟ್ ಈ ಪ್ರಶ್ನೆ. ಅರ್ಥ ಆಯ್ತೇನಪ್ಪ? ಓಕೆ, ಹಾಗಾದರೆ ಮುಂದಿನ ಪ್ರಾಬ್ಲಮ್ಗೆ ಹೋಗೋಣ. ಈ ಥರದನ್ನು ಪರೀಕ್ಷೆಯಲ್ಲಿ ತಪ್ಪದೆ ಮಾಡಿ.